Hi friends, ಹೇಗಿದ್ದೀರಾ? Biography Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮನುಷ್ಯನಿಗೆ ಸಾಧನೆ ಮಾಡೋದಕ್ಕೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಎಂಬುದನ್ನು ತೋರಿಸಿಕೊಟ್ಟ ವ್ಯಕ್ತಿ ಆತ. ಆದರೆ ಇಂತಹ ಸಾಧನೆ ಮಾಡಿರುವವರು ಕೆಲವೇ ಕೆಲವರು ಮಾತ್ರ. ನೀನು ದಡ್ಡ, ಯೂಸ್ಲೆಸ್ ಎಂದು ಶಿಕ್ಷಕರಿಂದಲೇ ಬೈಸಿಕೊಂಡು ಶಾಲೆಯಿಂದ ಹೊರಗಡೆ ಬಂದವನು ಆತ. ಕಿವುಡನಾದವನು ಜಗತ್ತಿನ ಶ್ರೇಷ್ಠ ವಿಜ್ಞಾನಿಯಾದ. ಬಲ್ಬ್ನ ಫಿಲಮೆಂಟನ್ನು ಸಂಶೋಧಿಸಲು ಸಾವಿರಾರು ಬಾರಿ ವಿಫಲನಾಗಿ ನಂತರ ಯಶಸ್ಸು ಕಂಡು ಇತಿಹಾಸ ಸೃಷ್ಟಿಸುತ್ತಾರೆ. ಇದು ಕೂಡ ಅವರ ಸಹನೆ ಅಲ್ಲವೇ? ಆ ಒಬ್ಬ ವ್ಯಕ್ತಿ ಮಾಡಿರುವ ಆವಿಷ್ಕಾರಗಳನ್ನು ಜಗತ್ತಿನಲ್ಲಿ ಇದುವರೆಗೂ ಯಾವುದೇ ವಿಜ್ಞಾನಿಗಳ ಕೈಯಲ್ಲಿ ಮಾಡೋದಕ್ಕೆ ಸಾಧ್ಯವಾಗಿಲ್ಲ. 1103 ಆವಿಷ್ಕಾರಗಳನ್ನು ಮಾಡಿ 30ಕ್ಕಿಂತ ಅಧಿಕ ಪೇಟೆಂಟನ್ನು ಪಡೆದ ಜಗತ್ತಿನ ಏಕೈಕ ವಿಜ್ಞಾನಿ ಅವರೇ ಥಾಮಸ್ ಆಲ್ವಾ edison. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಥಾಮಸ್ ಆಲ್ವಾ edison ರವರ ಜೀವನ ಚರಿತ್ರೆಯನ್ನು ತೋರಿಸ್ತೀವಿ ನೋಡಿ. ಆದ್ದರಿಂದ ವಿಡಿಯೋ ತುಂಬ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಥಾಮಸ್ ಆಲ್ವಾ edison ಬಾಲಕನಾಗಿದ್ದಾಗಲೇ ಅವರ ಶಾಲೆಯ ಶಿಕ್ಷಕರೇ ದಡ್ಡ, ಮೂರ್ಖ, ಯೂಸ್ಲೆಸ್ ಅಂತ ಬೈತಾ ಇದ್ರು. ಒಂದು ಬಾರಿ edison ರವರ ಪ್ರೋಗ್ರೆಸ್ ಕಾರ್ಡ್ನಲ್ಲಿ ಗುಡ್ ಫಾರ್ ನಥಿಂಗ್ ಅಂತ ಬರೆದಿದ್ರು. ಅಂದರೆ ಇವನಲ್ಲಿ ಉತ್ತಮ ಅನ್ನೋದು ಏನೂ ಇಲ್ಲ ಅಂತ ಶಾಲೆಯ ಶಿಕ್ಷಕರೇ ಬರೆದಿದ್ರು. ಆದರೆ edison ಗೆ ಅದರ ಅರ್ಥ ಗೊತ್ತಿರೋದಿಲ್ಲ. ತನ್ನ ತಾಯಿಯ ಬಳಿ ಹೋಗಿ ಪ್ರೋಗ್ರೆಸ್ ಕಾರ್ಡ್ನಲ್ಲಿ ಇರುವ ಮಾಹಿತಿಯ ಅರ್ಥ ಏನು ಅಂತ ಕೇಳಿದ್ರು. edison ಆಗ ಅವರ ತಾಯಿಯ ನಿಜವಾದ ಅರ್ಥವನ್ನು ಮರೆಮಾಚಿ ಗಟ್ಟಿಯಾಗಿ ನಕ್ಕಿದ್ರು. ಏನೂ ತಿಳಿಯದ ಬಾಲಕ edison, ಅಮ್ಮ, ಆ ಪತ್ರದಲ್ಲಿ ಏನಿದೆ ಅಂತ ಕೇಳಿದ. ಮಗನ ಮನಸ್ಸಿಗೆ ನೋವಾಗಬಾರದೆಂದು edison ನ ತಾಯಿ ಸುಳ್ಳು ಹೇಳಿದ್ರು. ನಿನ್ನ ಟೀಚರ್ ಬರೆದಿದ್ದಾರೆ, ನಿನ್ನ ಮಗ ಭಾರೀ ಜೀನಿಯಸ್, ಅವನ ಬುದ್ಧಿವಂತಿಕೆಗೆ ನಮ್ಮ ಶಾಲೆ ಸಣ್ಣದಾಯಿತು, ಅವನು ಖಂಡಿತ ಮಹಾನ್ ಮೇಧಾವಿ ಆಗ್ತಾನೆ ಅಂತ ಬರೆದಿದ್ದಾರೆ ಅಂತ ಹೇಳಿದ್ರು. ಆಗ edison ಗೆ ತುಂಬ ಖುಷಿಯಾಗುತ್ತೆ. ಆಗ edison ಗೆ 7 ವರ್ಷ ಆಗಿತ್ತು. ಥಾಮಸ್ ಆಲ್ವಾ edison ಬಾಲ್ಯದಲ್ಲಿ ಒಂದು ಕಾಯಿಲೆಯಿಂದ ಬಳಲ್ತಾ ಇದ್ರು. 13ನೇ ವರ್ಷದಲ್ಲೇ ಭಯಂಕರವಾದ ಜ್ವರ ಬಂದು ಕಿವುಡುತನ ಉಂಟಾಯಿತು. ಆದರೆ edison ಕ್ಲಾಸ್ನಲ್ಲಿ ಕೇಳುವ ಪ್ರಶ್ನೆಗಳು ಮಾತ್ರ ತುಂಬ ವಿಚಿತ್ರವಾಗಿರ್ತಾ ಇತ್ತು. ಆದರೆ edison ಗೆ ಕಲಿಯೋದಕ್ಕೆ ಸ್ವಲ್ಪವೂ ಕೂಡ ಆಸಕ್ತಿ ಇರೋದಿಲ್ಲ. ಆದರೆ ಪ್ರತಿದಿನ ವಿಜ್ಞಾನಿ ಶಿಕ್ಷಕಿಗೆ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸ್ತಾ ಇದ್ರು. ಅದುವೇ ಹಾರುವ ಹಕ್ಕಿಗಳಿಗೆ ಇಂಜಿನ್ ಫಿಟ್ ಮಾಡಿದವರು ಯಾರು? ಕೋಳಿ ಮರಿಯು ಮೊಟ್ಟೆಯ ಒಳಗೆ ಹೇಗೆ ಹೋಯಿತು? ಮೋಡಗಳು ಚಲಿಸುವಾಗ ಯಾಕೆ ಕೆಳಗೆ ಬೀಳೋದಿಲ್ಲ? ಈ ರೀತಿ ಪ್ರಶ್ನೆಗಳಿಗೆ ಶಿಕ್ಷಕಿಯು ಕೂಡ ಉತ್ತರ ಕೊಡಲು ಕಷ್ಟವಾಗ್ತಾ ಇತ್ತು. ಅವನ ಪ್ರಶ್ನೆಗಳು ಪ್ರಾಮಾಣಿಕವಾದರೂ ಕೂಡ ಶಿಕ್ಷಕರಿಗೆ ತರಗತಿಯಲ್ಲಿ ಅವನ ಪ್ರಶ್ನೆಗಳಿಂದ ಇರಿಸು ಮುರಿಸು ಆಗ್ತಾ ಇತ್ತು. ಪ್ರತಿದಿನ ಶಾಲೆಯಲ್ಲಿ ಮಗನಿಗೆ ಶಿಕ್ಷಕರಿಂದ ಬೈಗುಳ. ಮಗನ ಆರೋಗ್ಯ ಸ್ಥಿತಿ ಕಂಡು ತಾಯಿ ನ್ಯಾನ್ಸಿಗೆ ಸಾಕಾಗಿ ಹೋಯಿತು. ಒಂದು ದಿನ ಮಗನ ಪ್ರೋಗ್ರೆಸ್ ಕಾರ್ಡ್ನಲ್ಲಿ ನಿಮ್ಮ ಮಗನಿಗೆ ಮೆಮೊರಿ ಇಲ್ಲ, ಅವನು ಕಲಿಯೋದ್ರಲ್ಲಿ ದಡ್ಡ, ಇವನು ಮುಂದೆ ಜೀವನದಲ್ಲಿ ಏನು ಸಾಧನೆ ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತ ಬರೆದು ಕಳಿಸಿದ್ರು. ಅದನ್ನೇ ಹಠವಾಗಿ ತೆಗೆದುಕೊಂಡ ಎಡಿಸನ್ನ ತಾಯಿ ಶಾಲೆಗೆ ಹೋಗಿ, ನನ್ನ ಮಗನನ್ನ ನೀನು ಅವಮಾನ ಮಾಡಿದೆ, ತಪ್ಪು ಮಾಡಿದೆ, ಅವನನ್ನು ನಾನು ಮುಂದೆ ಒಬ್ಬ ಮಹಾನ್ ದೊಡ್ಡ ವಿಜ್ಞಾನಿಯಾಗಿ ರೂಪಿಸ್ತೇನೆ, ಮುಂದೆ ಇಡೀ ಜಗತ್ತು ನನ್ನ ಸಾಧನೆಯನ್ನ ಕಂಡು ನೆನಪು ಮಾಡಿಕೊಳ್ಳುತ್ತೆ ಅಂತ ಶಿಕ್ಷಕಿಯ ಎದುರು ಸವಾಲು ಹಾಕಿ ಬಂದಿದ್ರು. ಎಡಿಸನ್ಗೆ ಅಮ್ಮ ನ್ಯಾನ್ಸಿ ಅಂದರೆ ಪಂಚಪ್ರಾಣ. 3ನೇ ತರಗತಿಯಲ್ಲಿದ್ದಾಗಲೇ ಅವಮಾನ ಆದ ಕಾರಣ ಶಾಲೆಯನ್ನು ಬಿಟ್ಟ ಎಡಿಸನ್ಗೆ ತಮ್ಮ ತಾಯಿಯೇ ಟೀಚರ್ ಆದರು. ಆಕೆ ಕೂಡ ಸ್ವತಃ ತಾವೇ ಟೀಚರ್ ಆಗಿದ್ರು. ಎಡಿಸನ್ಗೆ ಗಣಿತ, ವಿಜ್ಞಾನ, ಇಂಗ್ಲಿಷ್, ಭೂಗೋಳಶಾಸ್ತ್ರಗಳನ್ನು ಕಲಿಸಿದ್ರು. ಓದೋದಕ್ಕೆ ಸಾವಿರಾರು ಪುಸ್ತಕಗಳನ್ನು ಮಗನಿಗೆ ತಂದು ಕೊಟ್ಟರು. ಮನೆಯಲ್ಲಿಯೇ ಪ್ರಯೋಗ ಶಾಲೆಯನ್ನ ಮಾಡಿಸಿದ್ರು. edison ಅಮ್ಮನ ಪ್ರಕಾರ ಬೆಳೆದು ಮುಂದೊಂದು ದಿನ ಜಗತ್ತನ್ನೇ ಬೆಳಗಿಸಿದ. edison ತಾಯಿ ನ್ಯಾನ್ಸಿಗೆ 7 ಜನ ಮಕ್ಕಳು. edison ಅದರಲ್ಲಿ ಕೊನೆಯ ಮಗ ಆಗಿದ್ದರು. ಅದರಲ್ಲಿ 3 ಜನ ಬಾಲ್ಯದಲ್ಲೇ ತೀರು ಹೋಗಿದ್ರು. ಎಡಿಸನ್ಗೆ ಕೂಡ ಹತ್ತಾರು ಆರೋಗ್ಯ ಸಮಸ್ಯೆ ಕಾಡಿದ್ವು. ಮಾನಸಿಕ ಕಾಯಿಲೆ, ಕಿವುಡುತನ, ಹೀಗೆ ಅನೇಕ ಸಮಸ್ಯೆಗಳಿಂದ edison ಬಳಲ್ತಾ ಇದ್ದ. ಹಾಗೆ ಶಿಕ್ಷಕನಿಗೆ ಸವಾಲು ಹಾಕಿದಂತೆಯೇ ವಿಜ್ಞಾನಿಯಾಗಿ ರೂಪಿಸಿದರು. ಮುಂದೆ ಎಡಿಸನ್ಗೆ 21 ವರ್ಷ ಆಗುವಾಗ ಅವರ ತಾಯಿ ನ್ಯಾನ್ಸಿ ತೀರಿ ಹೋದರು. ಆಗ ಅಮ್ಮನ ಹಳೆಯ ಟ್ರಂಕನ್ನು ಅವನು ಹುಡುಕುತ್ತಿದ್ದಾಗ ಬಾಲ್ಯದಲ್ಲಿ ಶಿಕ್ಷಕಿ ಕೊಟ್ಟ ಪತ್ರವು ಅವನ ಕೈಗೆ ದೊರೆಯಿತು. ಆಗ ಪತ್ರವನ್ನು ಓದಿ ಕಣ್ಣೀರು ಹಾಕಿದ್ರು edison. ನಿಮ್ಮ ಮಗನಿಗೆ ಮೆಮೊರಿ ಇಲ್ಲ, ಅವನು ಕಲಿಕೆಯಲ್ಲಿ ದಡ್ಡ, ಅವನು ಮುಂದೆ ಜೀವನದಲ್ಲಿ ಏನನ್ನು ಸಾಧಿಸಲು ಸಾಧ್ಯವಿಲ್ಲ ಅಂತ ಬರೆದಿದ್ರು. ನನಗೆ ಸುಳ್ಳು ಹೇಳಿ ಸಾಧನೆ ಮಾಡೋದಕ್ಕೆ ಕಾರಣವಾದ ತನ್ನ ತಾಯಿಯನ್ನು ನೆನೆದು ಬಿಕ್ಕಿ ಬಿಕ್ಕಿ ಅಳ್ತಾರೆ edison. ಎಡಿಸನ್ನ ಆವಿಷ್ಕಾರಗಳು ಒಂದಲ್ಲ ಎರಡಲ್ಲ. ಜಗತ್ತಿಗೆ ಬೆಳಕನ್ನು ಕೊಡುವ ಎಲೆಕ್ಟ್ರಿಕ್ ಬಲ್ಬ್, ಸಂಗೀತವನ್ನು ಕೇಳುವ ಗ್ರಾಮಫೋನ್ ರೆಕಾರ್ಡ್, ವೋಟಿಂಗ್ ಮಷಿನ್, ಅದೇ ರೀತಿ ನಾವೆಲ್ಲರೂ ಸಿನಿಮಾ ನೋಡಲು ಸಹಾಯವಾಗುವ ಕೆಲೆಡೋಸ್ಕೋಪ್ ಸೇರಿದಂತೆ ಬರೋಬ್ಬರಿ 1103 ಆವಿಷ್ಕಾರಗಳನ್ನು ಮಾಡಿ 300ಕ್ಕೂ ಅಧಿಕ ಪೇಟೆಂಟ್ಗಳನ್ನು ಪಡೆದ ಜಗತ್ತಿನ ಏಕೈಕ ವಿಜ್ಞಾನಿಯಾಗಿದ್ದಾರೆ. ಒಂದು ಕಾರ್ಯಕ್ರಮದಲ್ಲಿ edison ತನ್ನ ತಾಯಿಯ ಬಗ್ಗೆ ಹೀಗೆ ಹೇಳಿದರು: ನನ್ನ ತಾಯಿ ನನ್ನನ್ನು ರೂಪಿಸಿದ ದೇವತೆ. ಆಕೆಯು ಮಾನಸಿಕ ಕಾಯಿಲೆಯಿಂದ ಸಾಯುತ್ತಿರುವಾಗ ನನಗೆ ಕೇವಲ 21 ವರ್ಷ ಮಾತ್ರ. ಮುಂದೆ 6 ವರ್ಷದ ನಂತರ ನಾನು ಬಲ್ಪನ್ನು ಕಂಡುಹಿಡಿದಾಗ ಆಕೆ ಇರಬೇಕಿತ್ತು ಅಂತ ಆಸೆ ಪಟ್ಟಿದೆ. ನನ್ನ ಸಾವಿರಾರು ಆವಿಷ್ಕಾರಗಳನ್ನು ತನ್ನ ಕಾಲಿನ ಬುಡದಲ್ಲಿ ಇಡಬೇಕು ಅಂತ ದುಃಖದಿಂದ ಹೇಳ್ಕೊಂಡಿದ್ರು edison. ಅಂದು ದಡ್ಡ ಅನಿಸಿಕೊಂಡವನು, ಶಾಲೆ ಬಿಟ್ಟವನು ತಾಯಿ ಹಠದಿಂದ ಜಗತ್ತನ್ನು ಬೆಳಗಿಸಿ ಅಮರರಾಗ್ತಾರೆ edison. ಇದು ಫ್ರೆಂಡ್ಸ್, ಥಾಮಸ್ ಆಲ್ವಾ edison ರವರ ಜೀವನ ಚರಿತ್ರೆ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೀವಿ. ಅಲ್ಲಿವರೆಗೂ ಧನ್ಯವಾದ ಕರ್ನಾಟಕ.